Venkatappa Nayaka ಅವರು ಇದಾಗಿದ್ದು ಯಾವಾಗ ಗೊತ್ತಾಯ್ತಮ್ಮ ನಿಮಗೆ?
ನಿನ್ನೆ 12 ಗಂಟೆಗೆ ಗೊತ್ತು ತಿಳಿದೈತ್ರಿ.
ಹ್ಞೂ
ಯಾವಾಗಲಿಂದ ತಾಳ ತ್ರಾಸಾಗಿವಿ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾವು.
ಹ್ಞೂ
ಕೇಳ್ಬೇಕಂತೇಳಿ ಬೆಳಗ್ಗೆ ಬಂದೀವಿ ನಾವು. ನೋಡ್ಬೇಕು, ನಮ್ಮ ತಂದೆ ಇದ್ದಂಗೆ ರೀ ನಮಗೆ ಯಾರು ಇಲ್ಲ ಹಿಂದೆ ಬೆನ್ನತ್ತಿ ನಮಗೆ.
ಹ್ಞೂ ಹ್ಞೂ ಅವ್ರಿಗೆ ಕಳ್ಕೊಂಡು ಅನಾಥರಾಗಿಬಿಟ್ರಿ ನೀವು.
ಭಾಳ ಅನಾಥರಾಗಿವ್ರಿ.
ಹ್ಞೂ ಮನೆ ಯಜಮಾನ ಇದ್ದಂಗಿದ್ದೀರಿ ಸುರ್ಪುರ್ದವರು.
ಸುರಪುರ ಇಲ್ಲ ಹೆಸನಾಪುರ ಕ್ಯಾಂಪ್ನವ್ರು ನಾವು. ಕ್ಯಾಂಪ್ನಾಗ ಇರ್ತೀವಿ, ನೌಕರಿ ಮಾಡುತ್ತಾರೆ ನಮ್ಮ ಮನೆಯವರು ಮಾಡ್ತಿದ್ರು.
ಅಲ್ಲ, ಈ ಸುರಪುರ ತಾಲೂಕಿಗೆ ಯಜಮಾನ ಇದ್ದಂಗಿದ್ದೀರಿ ಅವರು.
ಹಾಂ, ಯಜಮಾನ್ ಇದ್ದಂಗೆ ರೀ, ಯಜಮಾನ್ ಇದ್ದಂಗೆ ಎಲ್ಲ ದರ್ವಂದು ಬಡವ್ರ ಮಂದಿಗೆ ಭಾಳ ಸಹಾಯ ಆಗ್ಯಾರ ರೀ ಅವರು.
ಹ್ಞೂ ಹ್ಞೂ ನಿನ್ನೆ ವಿಷಯ ಗೊತ್ತಾದ ಭಾಳ ನೋವಾಗಿರ್ಬೇಕಮ್ಮ ನಿಮ್ಗೆ.
ಭಾಳ ಕಷ್ಟ ಆಗೈತೆ ರೀ.
ಯಾವಾಗ ಭೇಟಿಯಾಗಿದ್ರಮ್ಮ ನೀವು?
ಮನೆಗೆ ಬರ್ತಿದ್ರು ರೀ, ಭೇಟಿ ಆಗ್ತಿದ್ರು ರೀ. ಯಾವಾಗ ಏನಾರ ಫಂಕ್ಷನ್ ಇದ್ರು ಏನಿದ್ರು ಕರೆಸಿ ತ್ರಾಸ ಆದಾಗ ಬಂದಾಗ ಫಂಕ್ಷನ್ನಾಗ ಬಂದು ಮಾತಾಡಿ ಕುಂತು ಹೋಗ್ತಿದ್ರು ರೀ.
ಹ್ಞೂ
ಭೇಟಿ ಆಗ್ತಿದ್ರು, ಯಾವಾಗಲೂ ಭೇಟಿ ಆಗೀವಿ ರೀ.
ಹ್ಞೂ
ಏನೋ ದರ್ವಂದು ಫಂಕ್ಷನ್ ಆಗಲಿ ನಮ್ಮ ಮಕ್ಳ ಮನ್ಯಾಗ ಆದ್ರೂ ಬಂದು ಹೋಗ್ಯಾರ ರೀ ಅವರು.
ಹ್ಞೂ ಸಡನ್ ಈಗ ಆದಾಗ ಭಾಳ ನೋವು ಇದಾಗ್ತದೆ.
ತ್ರಾಸ ಆಕೈತ್ರಿ ಭಾಳ. ಮತ್ತೆ
ಹ್ಞೂ ನಿಮ್ಮ ಊರ ಕಡೆ ಎಲ್ಲ ಬರ್ತಿದ್ರು ಅವಾಗ?
ಹಾಂ, ಇದ ರೀ ಕ್ಯಾಂಪ್, ಹಸನಾಪುರ ಕ್ಯಾಂಪ್ನಾಗ ಬರ್ತಿದ್ರು.
Gulgudda sir.
ದೇವಳಗುಡ್ಡ,
ಹ್ಞೂ
Near.
ದೇವಳಗುಡ್ಡ.
ಬರ್ತಿದ್ರ ಆ ಕಡೆ?
ಹಾಂ, ಬರ್ತಿದ್ರು. ಯಾರೋ ಕರೀಲಿ ರೀ ಬರ್ತಿದ್ರು. ಹುಡುಗರು ಕಳ್ಸಿದ್ರು ಬರೋರು. ಏನೋ ಹಿಂಗೆ ಫಂಕ್ಷನ್ ಐತೆ ಸರ್ ಬರ್ಬೇಕು ನೀವು ಅಂದ್ರೆ ಆಯ್ತು ಫೋನ್ ಮಾಡಿದ್ರೆ ಹುಡುಗರು ಕಳ್ಸಾನ ಬಂದುಬಿಡೋರು.
ಹ್ಞೂ
ಬಂದು ಫಂಕ್ಷನ್ ಮುಗ್ಸ್ಕೊಂಡು ಬರೋರು.
ಹ್ಞೂ ಹ್ಞೂ ಭಾಳ ಚಂದ ಇದ್ದಾರೆ ನಿಮ್ಮ ಜೊತೆ.
ಭಾಳ ಚಂದ ಇದ್ರು ರೀ ನಮ್ಮ ಜೊತೆಯಲ್ಲಿ, ಎಲ್ಲರ ಜೊತೆಯಲ್ಲಿ.
ಹ್ಞೂ
ನಮ್ಮ ಜೊತೆ ಅನ್ನಂಗಿಲ್ಲ ರೀ, ಊರ ಪೂರ ಊರ ಸುರಪುರ ತಾಲೂಕ್ನಾಗ ತಂದಿರಿ, ಸುರಪುರ ತಾಲೂಕು ಮಂದಿ ತಂದಿರಿ ಅವ್ರು.
ಹ್ಞೂ
ಮಕ್ಕಳಾದ್ರೂ ಅಷ್ಟೇ ಇದ್ದರು, ತಂದೆ ಆದ್ರೂ ಅಷ್ಟೇ. ತಂದೆ ಇರ್ಲಿಕ್ಕೆ ಮಕ್ಕಳು ಬರ್ತಿದ್ರು, ನೀವು ಹೋಗ್ರಿ ಅಂತಂತಿದ್ರು ಅವರು.
ಹ್ಞೂ ನಿಮ್ಮ ಹೆಸರು?
ರಜಿಯಾ ಬೇಗಂ.